ಎಲ್ಲರಿಗೂ ನಮಸ್ಕಾರ. Namaste to all. So we have completed part 1, part 2 and part 3 of the story, The King and the Beggar. Today, the final part, the part 4. Let's see what is going to happen. So we're going to learn some moral also through this story. And we are learning Kannada too, isn't it? I hope this would be useful to you all. So what happened? King left towards his palace. So now all the gathered people actually went home. Ee bhikshukanige tumbaa bEsara aagittu. Ee bhikshukanige tumbaa bEsara aagittu. That means the beggar was very distressed. Haage yOchane maaDutaa idda. So he was keep thinking about it. ಸಂಜೆ ಆಯಿತು ಆರ್ ಸಾಯಂಕಾಲ ಆಯಿತು. It became evening. ಅವನು ದೇವಸ್ಥಾನದ ಹಿಂದೆ ತನ್ನ ಜಾಗಕ್ಕೆ ಹೋದ. ಹೋದನು we say, but we say ಹೋದ. So let me say full story first, you to enjoy, and then I explain. Ee bhikshukanige tumbaa bEsara aagittu. ಹಾಗೇ ಯೋಚನೆ ಮಾಡುತ್ತಾ ಇದ್ದ. ಸಂಜೆ ಆಯಿತು. ಅವನು ದೇವಸ್ಥಾನದ ಹಿಂದೆ ತನ್ನ ಜಾಗಕ್ಕೆ ಹೋದ. ಹೋದ ಮೇಲೆ ಚೊಂಬಿನಲ್ಲಿ ಎಷ್ಟು ದುಡ್ಡು ಇದೆ ಅಂತ ಎಣಿಸೋದಕ್ಕೆ ಶುರು ಮಾಡ್ದ. ಎಲ್ಲ ಕಾಸನ್ನು ಕೆಳಗೆ ಹಾಕದ. ಅವನು ಕಾಸನ್ನು ಎಣಿಸೋದಕ್ಕೆ ಪ್ರಾರಂಭಿಸಿದ ಆರ್ ಪ್ರಾರಂಭ ಮಾಡ್ದ. ಕಾಸನ್ನು ಎಣಿಸ್ಬೇಕಾದ್ರೆ ಒಂದು ಚಿಕ್ಕ ಉಂಗುರ ಸಿಕ್ತು. ಅದು ಹೊಳಿತಾ ಇತ್ತು. ಅದನ್ನು ನೋಡಿ ಅವನಿಗೆ ಅನುಮಾನ ಆಯಿತು, ಭಯನೂ ಆಯಿತು. ಅದನ್ನು ಎತ್ತುಕೊಂಡು ಅವನು ದೇವಸ್ಥಾನದ ಹತ್ರ ಓಡಿದ. ಆಗ ತಾನೇ ಪೂಜಾರಿಯವರು ದೇವಸ್ಥಾನದಿಂದ ಹೊರಗಡೆ ಬರ್ತಾಯಿದ್ರು. ಅವರಿಗೆ ನಮಸ್ಕಾರ ಮಾಡಿ ಅವರನ್ನು ಕೇಳಿದ, ಸ್ವಾಮಿ, ಇದು ದಯವಿಟ್ಟು ಇದು ಯಾವ ಕಲ್ಲು, ಇದು ಏನು ಅಂತ ಹೇಳ್ತೀರಾ ಅಂದ. ಅವರ ಕೈಗೆ ಈ ಉಂಗುರವನ್ನು ಕೊಟ್ಟ. ಅವರು ನಿಧಾನವಾಗಿ ಅದನ್ನು ನೋಡಿದ್ರು, ಗಮನಿಸಿದರು. ಅವರಿಗೆ ಅರ್ಥ ಆಯಿತು, ಇದು ರಾಜನ ಉಂಗುರ ಅಂತ. ಅವರು ಕೇಳಿದರು, ಇದು ನಿನ್ನ ಹತ್ರ ಹೇಗೆ ಬಂತು ಅಂತ ಗದರಿಸಿದರು.
ಅದಕ್ಕೆ ಅವನು, ಸ್ವಾಮಿ, ನನಗೆ ಏನೂ ಗೊತ್ತಿಲ್ಲ ಅಂತ ಹೇಳಿ ಬೆಳಗ್ಗೆಯಿಂದ ಸಂಜೆಯವರೆಗೂ ಏನೇನು ಆಯಿತೋ ಎಲ್ಲವನ್ನೂ ವಿವರಿಸಿದ, ಆರ್ ಎಲ್ಲವನ್ನೂ ಹೇಳಿದ. ಈಗ ಪೂಜಾರಿಗಳಿಗೆ ಎಲ್ಲ ಅರ್ಥ ಆಯಿತು. ಪೂಜಾರಿ ಅವರು ಹೇಳಿದರು, ಇದು ರಾಜ ನಿನಗೋಸ್ಕರ ಕೊಟ್ಟಿರುವ ಉಂಗುರ. ಇದರ ಬೆಲೆ ಎಷ್ಟು ಗೊತ್ತಾ? ಸುಮಾರು 2 ಲಕ್ಷ ರೂಪಾಯಿ. ರಾಜ ನಿನ್ನನ್ನು ಪರೀಕ್ಷೆ ಮಾಡೋದಕ್ಕೆ ನಿನ್ನ ಹತ್ರ ಹಣವನ್ನು ಕೇಳಿದ್ದಾರೆ. ನೀನು ರಾಜನಿಗೆ ನಿನ್ನ ಚೊಂಬಿನಲ್ಲಿರುವ ಎಲ್ಲ ಹಣವನ್ನು ಕೊಟ್ಟು ಬಿಡಬಹುದಾಗಿತ್ತು. ಕೊನೆ ಪಕ್ಷ ಒಂದೇ ಒಂದು ಒಳ್ಳೆಯ ನಾಣ್ಯವನ್ನು ಕೊಡಬಹುದಾಗಿತ್ತು ಅಲ್ವೇ? ಆದರೆ ನೀನು ಚಲಾವಣೆ ಆಗದ ನಾಣ್ಯವನ್ನು ಕೊಟ್ಟಿದ್ದೀಯ. ಅದಕ್ಕೆ ರಾಜ ನಿನಗೆ ಚಿನ್ನದ ನಾಣ್ಯಗಳ ಗಂಟನ್ನು ಕೊಡಲಿಲ್ಲ, ಅವ್ರು ಕೊಟ್ಟಿಲ್ಲ. ಆದರೂ ಸಹ ನಿನ್ನ ಮೇಲಿನ ಕರುಣೆಯಿಂದ ಅವರು ಈ ಉಂಗುರವನ್ನು ನಿನಗೋಸ್ಕರ ಕೊಟ್ಟಿದ್ದಾರೆ. ಇದನ್ನು ಮಾರಿ ಬಂದ ಹಣದಲ್ಲಿ ಏನಾದರೂ ಒಂದು ಚಿಕ್ಕ ವ್ಯಾಪಾರ ಮಾಡು, ಇನ್ನು ಮೇಲೆ ಭಿಕ್ಷೆ ಬೇಡ ಬೇಡ ಅಂತ ಆ ಪೂಜಾರಿ ಹೇಳಿದರು. ಈ ಕಥೆಯ ನೀತಿ ಏನು? ನಿಷ್ಠೆ ಮತ್ತು ಪ್ರಾಮಾಣಿಕತೆ ಯಾವಾಗಲೂ ಬಹುಮಾನಕ್ಕೆ ಅರ್ಹವಾಗಿರುತ್ತೆ. ನಾವು ಬೇರೆಯವರಿಗೆ ಏನಾದರೂ ಕೊಟ್ಟರೆ ಮಾತ್ರ ಭಗವಂತ ಸಹ ನಮಗೆ ಏನಾದರೂ ಕೊಡುವ ಮನಸ್ಸನ್ನು ಮಾಡ್ತಾನೆ ಅಲ್ವಾ? That was the story. Let me explain now. So I have written the story and pasted it in the description box. You would get it. You can actually even practice it. Okay. Ee bhikshukanige tumbaa bEsara aagittu. This beggar was very distressed. ಹಾಗೇ ಯೋಚನೆ ಮಾಡ್ತಾ ಇದ್ದ. He was keep thinking like that. ಸಂಜೆ ಆಯಿತು ಆರ್ ಸಾಯಂಕಾಲ ಆಯಿತು. It became evening. ಅವನು ದೇವಸ್ಥಾನದ ಹಿಂದೆ ತನ್ನ ಜಾಗಕ್ಕೆ ಹೋದ. He went to his place behind the temple. ಹಿಂದೆ ಮೀನ್ಸ್ ಬಿಹೈಂಡ್, ಹೋದ ಮೀನ್ಸ್ he went. ಹೋದ ಮೇಲೆ ಆಫ್ಟರ್ ಗೋಯಿಂಗ್ ಚೊಂಬಿನಲ್ಲಿ ಎಷ್ಟು ದುಡ್ಡು ಇದೆ ಅಂತ ಎಣಿಸುವುದಕ್ಕೆ ಶುರು ಮಾಡ್ದ. After going, what he did, once he arrived that place, he began counting the money in his bowl, how much ever he had. ಎಲ್ಲ ಕಾಸನ್ನು ಕೆಳಗೆ ಹಾಕದ. He poured all the money out.
ಅವನು ಕಾಸನ್ನು ಎಣಿಸೋದಕ್ಕೆ ಪ್ರಾರಂಭ ಮಾಡ್ದ. He started counting the money. ಕಾಸನ್ನು ಎಣಿಸಬೇಕಾದ್ರೆ, that means while counting, ಒಂದು ಚಿಕ್ಕ ಉಂಗುರ ಸಿಕ್ಕಿತು. He found a small ring. ಅದು ಹೊಳಿತಾ ಇತ್ತು. ಅದು ಹೊಳಿತಾ ಇತ್ತು. It was shining brightly. ಅದನ್ನು ನೋಡಿ ಅವನಿಗೆ ಅನುಮಾನ ಆಯಿತು. Seeing it, he became suspicious. ಭಯವೂ ಆಯಿತು. He also got scared. ಭಯಾನೂ ಆಯಿತು, we can say. ಅದನ್ನು ಎತ್ಕೊಂಡು ಅವನು ದೇವಸ್ಥಾನದ ಹತ್ರ ಓಡ್ದ, ಆರ್ ಓಡಿದನು. Picking it up, he ran towards the temple. ಆಗ ತಾನೇ ಪೂಜಾರಿ ಅವರು ದೇವಸ್ಥಾನದಿಂದ ಹೊರಗಡೆ ಬರ್ತಾ ಇದ್ರು. The priest was just coming out. That is ಆಗ ತಾನೇ, just out, just at that point of time. The priest was just coming out of the temple. ಅವರಿಗೆ ನಮಸ್ಕಾರ ಮಾಡಿ ಅವರನ್ನು ಕೇಳ್ದ. He greeted them. He greeted him and asked, ಸ್ವಾಮಿ, ದಯವಿಟ್ಟು ಇದು ಯಾವ ಕಲ್ಲು, ಇದು ಏನು ಇದು ಅಂತ ಹೇಳ್ತೀರಾ ಅಂದ. Dear sir, could you please tell me what kind of stone this, or what kind of ring is this, and what it is? Could you please help me out? Could you please tell me? He said. ಅವರ ಕೈಗೆ ಈ ಉಂಗುರವನ್ನು ಕೊಟ್ಟ. He handed the ring to them, him, ring to him, the priest. ಅವರು ನಿಧಾನವಾಗಿ ಅದನ್ನು ನೋಡಿದರು, ಆರ್ ಗಮನಿಸಿದರು. He slowly examined it. ಅವರಿಗೆ ಅರ್ಥವಾಯಿತು, ಇದು ರಾಜನ ಉಂಗುರ ಅಂತ. He understood that it was the king's ring. ಅವರು ಕೇಳಿದರು, he asked, ಇದು ನಿನ್ನ ಹತ್ರ ಹೇಗೆ ಬಂತು ಅಂತ ಗದರಿಸಿದರು. Okay, so they asked him sternly, how did this come to be with you? ಅದಕ್ಕೆ ಅವನು, for that what he did, ಸ್ವಾಮಿ ನನಗೆ ಅದು ಏನು ಗೊತ್ತಿಲ್ಲ ಅಂತ ಹೇಳಿ ಬೆಳಿಗ್ಗೆಯಿಂದ ಸಂಜೆಯವರೆಗೂ ಏನೇನು ಆಯಿತೋ ಎಲ್ಲವನ್ನೂ ವಿವರಿಸಿದ. He replied, sir, I don't know. And he explained everything that had happened from morning till evening with the king, whatever happened. King took the bowl and everything. ಈಗ ಪೂಜಾರಿಗೆ ಎಲ್ಲ ಅರ್ಥ ಆಯಿತು. Now priest could come to know everything.
Priest understood everything. Poojary ಅವರು ಹೇಳಿದರು, the priest said, told, ಇದು ರಾಜ ನಿನಗೋಸ್ಕರ ಕೊಟ್ಟಿರುವ ಉಂಗುರ. This is the king's ring. He has given it to you as gift. ಇದರ ಬೆಲೆ ಎಷ್ಟು ಗೊತ್ತಾ? ಸುಮಾರು 2 ಲಕ್ಷ ರೂಪಾಯಿ. Do you know its value? It's about 2 lakh rupees. ರಾಜ ನಿನ್ನನ್ನು ಪರೀಕ್ಷೆ ಮಾಡೋದಕ್ಕೆ ನಿನ್ನ ಹತ್ರ ಹಣವನ್ನು ಕೇಳಿದ್ದಾರೆ. The king has asked for your money to test you, whether you what is that you are going to give, whether you have the mindset of giving or not. ನೀನು ರಾಜನಿಗೆ ನಿನ್ನ ಚೊಂಬಿನಲ್ಲಿರುವ ಎಲ್ಲ ಹಣವನ್ನು ಕೊಟ್ಟು ಬಿಡಬಹುದಾಗಿತ್ತು. You could have given all the money in your bowl, whatever you had, to the king. ಕೊನೆ ಪಕ್ಷ, that means at least ಒಂದೇ ಒಂದು ಒಳ್ಳೆಯ ನಾಣ್ಯವನ್ನು ಕೊಡಬಹುದಾಗಿತ್ತು ಅಲ್ಲವೇ? At least you could have given one good coin, couldn't you? ಆದರೆ, ಬಟ್ what you, ಆದರೆ ಮೀನ್ಸ್ ಬಟ್, ನೀನು ಚಲಾವಣೆ ಆಗದ ನಾಣ್ಯವನ್ನು ಕೊಟ್ಟಿದ್ದೀಯ. But you have given a counterfeit coin. ಅದಕ್ಕೆ ರಾಜ ನಿನಗೆ ಚಿನ್ನದ ನಾಣ್ಯಗಳ ಗಂಟನ್ನು ಕೊಟ್ಟಿಲ್ಲ. He had the bunch of gold coins, but he didn't give. He didn't feel like actually giving it to you. That's why the king hasn't given you a bundle of gold coins. ಆದರೂ ಸಹ, ಸ್ಟಿಲ್ the ನಿನ್ನ ಮೇಲಿನ ಕರುಣೆಯಿಂದ, ಕರುಣೆ is actually the mercy, okay, or compassion. ನಿನ್ನ ಮೇಲಿನ ಕರುಣೆಯಿಂದ ಅವರು ಈ ಉಂಗುರವನ್ನು ನಿನಗೋಸ್ಕರ ಕೊಟ್ಟಿದ್ದಾರೆ. ಕೊಟ್ಟಿದ್ದಾರೆ means he has given or she has given or they have given. Even so, out of his compassion for you, he has given you this ring. ಇದನ್ನು ಮಾರಿ, so you sell it and ಬಂದ ಹಣದಲ್ಲಿ, the money actually whatever you going to get, ಏನಾದರೂ ಒಂದು ಚಿಕ್ಕ ವ್ಯಾಪಾರ ಮಾಡು. Okay, sell it and start a small business with the money. ಇನ್ಮೇಲೆ ಹೆನ್ಸ್ ಫೋರ್ತ್ ಭಿಕ್ಷೆ ಬೇಡಬೇಡ ಅಂತ ಆ ಪೂಜಾರಿ ಹೇಳಿದರು. Don't beg any more, the priest said. That is the story. What is the moral of the story? Honesty and integrity are always rewarded. If we try to help someone who is in need, only then God will shower His blessings on us, isn't it? If we don't give anything to anyone, how even God actually can try to give us something? Agree? ನಾವು ನಿಷ್ಠೆ ಮತ್ತು ಪ್ರಾಮಾಣಿಕತೆ ಯಾವಾಗಲೂ ಬಹುಮಾನಕ್ಕೆ ಅರ್ಹವಾಗಿರುತ್ತೆ.
ನಾವು ಬೇರೆಯವರಿಗೆ ಏನಾದರೂ ಕೊಟ್ಟರೆ ಮಾತ್ರ ಭಗವಂತ ಸಹ ನಮಗೆ ಏನಾದರೂ ಕೊಡುವಂಥ ಮನಸ್ಸನ್ನು ಮಾಡ್ತಾನೆ. So he actually get the mindset of giving to us, God. Only thing is he will be keep testing us if we have really mind of giving to someone. While going on the way, we can find a old lady or maybe the old aged person sitting, starving for the food. We don't, if at all, if we can give them little food or maybe little water, how much happy they get, isn't it? We cannot give anything to God. We can give something to someone. All people, they are God's children. When we understand this, then we can find God in everyone, isn't it? ಎಲ್ಲರಿಗೂ ನಮಸ್ಕಾರ. ನಮಸ್ತೆ ಟು ಆಲ್.